ಓ ಸರ ಮಾತಾಡ್ತಾರ ಓ ಇಲ್ಲಿ ಇಡ್ರಿ ಇಲ್ಲಿ.
ಕೆಜಿ ಯಾವುದು? ಆ, ನೀವು ನೋಡ್ಬೋದು ಇಲ್ಲಿ ಎರಡು ಟ್ರ್ಯಾಕ್ಟರ್ಗಳನ್ನ, ಇಲ್ಲಿ ಎರಡು ಟ್ರ್ಯಾಕ್ಟರ್ಗಳಿದೆ ನೋಡ್ಬೋದು.
ನಿಂದ್ರಿ ನಿಂದ್ರಿ ಇನ್ನೊಮ್ಮೆ.
ಇದು ಒಂದು ಟ್ರ್ಯಾಕ್ ಮಾಡಿದ್ದಾರೆ, ಅಂದ್ರೆ ಇದೊಂದು ಗ್ರೌಂಡ್, ಇದು ಇದು ಸ್ಪರ್ಧೆಯನ್ನ ನಡೆಸುವಂತ ಗ್ರೌಂಡ್. ಇಲ್ಲಿ ಎರಡು ಟ್ರ್ಯಾಕ್ಟರ್ಗಳಿದಾವ. ಪ್ರತಿಯೊಂದು ಟ್ರ್ಯಾಕ್ಟರ್ ಎಷ್ಟು ವೇಟ್ ಇದಾವೆ, ಆ ವೇಟಿನ ಮೇಲೆ ಆ ಗಾಡಿಗಳನ್ನ ಜಗ್ಸಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಐದು ಕೆಜಿ ಇದೆ. ಅಂದ್ರೆ ಇಲ್ಲಿ ಇರುವಂತ ಎರಡು ಟ್ರ್ಯಾಕ್ಟರ್ಗಳು ಐದು ಕೆಜಿ ಇದಾವಂತ. ಇವು ಎರಡು ಐದೈದು ಕೆಜಿಗಳಲ್ಲಿ ಇರುವಂತ ಟ್ರ್ಯಾಕ್ಟರ್ಗಳಿಗೆ ಜಗ್ಸಾಡುವಂತ ಒಂದು ಇಲ್ಲಿ ಸ್ಪರ್ಧೆ ಇದೆ. ನೋಡೋಣ ಅದು ಯಾವ ರೀತಿಯಾಗಿ ಜಗ್ಗಿಸ್ತಾರೆ ಅಂತ. ಸರ್, ಸ್ಟಾರ್ಟ್ ಮಾಡಿ.
ನಿಂದೊಂದು ಇಡಪ್ಪ. ಇದು ಎಷ್ಟು ಕೆಜಿ ಐತಿ ನೋಡ್ರಿ ಇಲ್ಲ ಸರಿ ಸ್ಟಾರ್ಟ್.
ಹಾ, ಅದು ಸರಿ, ಓಕೆ. ನೀವು ನೋಡಿದ್ರಿ, ಈಗ ಬ- ಒಂದ್ ರೌಂಡ್ ಮುಗಿತಾನೆ ಈಗ ಇನ್ನ ಮೂರು ರೌಂಡ್ ಅಪೋಸಿಟ್.
One two three start. ಅವ ಬಗಲಾಗ ಕಡಾಟ್ಲಿಕ್ಕೆ ಏ. ಬಿಡು ಬಿಡಣ.